ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನ ಜಾರಿಗೆ ತರಲಿಕ್ಕೆ ಬೇಕಾದಂತ ತಯಾರಿ ನಡೀತಾ ಇದೆಯಾ? ಏನ್ ಮಾಡ್ತಾ ಇದ್ದಾರೆ ರಾಜ್ಯಪಾಲರು? ರಾಷ್ಟ್ರಪತಿ ಭವನದೊಂದಿಗೆ ಅವರ ಸಂವಹನ ನಡೀತಾ ಇರೋದು ಯಾವ ಕಾರಣಕ್ಕಾಗಿ? ರಾಷ್ಟ್ರಪತಿಗಳಿಗೆ ಏನೆಲ್ಲ ಗಮನಕ್ಕೆ ತಂದಿದ್ದಾರೆ? ರಾಜ್ಯಪಾಲರು ಯಾವ ದಿಕ್ಕಿನಲ್ಲಿ ಹೊರಟಿದ್ದಾರೆ? ಮುಂದೊಂದು ದಿನ ರಾಜ್ಯದಲ್ಲಿ ಒಂದು ವೇಳೆ ರಾಜ್ಯ ಸರ್ಕಾರದ ಬಹುಮತ ಇಕ್ಕಟ್ಟಿನ ಪರಿಸ್ಥಿತಿಗೆ ಬಂದರೆ, ಒಂದು ವೇಳೆ ಮುಖ್ಯಮಂತ್ರಿಯ ಬದಲಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ನ ಒಳ ರಾಜಕೀಯ ಸರ್ಕಾರದ ಬಹುಮತವನ್ನ ಇಕ್ಕಟ್ಟಿಗೆ ಸಿಲುಕಿಸಿದರೆ, ಆಗ ಆರ್ಟಿಕಲ್ 356ನ ಇಂಪ್ಲಿಮೆಂಟ್ ಮಾಡುವಂತಹ ತಂತ್ರಗಾರಿಕೆ ಏನಾದರೂ ಹಿನ್ನೆಲೆಯಲ್ಲಿ ನಡೀತಾ ಇದೆಯಾ? ಯಾಕೆ ಈ ಪ್ರಶ್ನೆ ಉದ್ಭವಿಸಿದೆ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ವಿವರ ನೀಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಾ ಹೇಳಿದೆ, ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನ ಮುಂದೊಂದು ದಿನ ತರುವ ಸಲುವಾಗಿ ಬೇಕಾದಂತ ತಯಾರಿ ನಡೀತಾ ಇದೆಯಾ ಅಂತ. ಯಾಕಂದ್ರೆ ನೋಡಿ, ರಾಜ್ಯಪಾಲರು ತಾವರ್ಚಂದ್ ಗೆಹ್ಲೋತ್ ಅವರು ರಾಷ್ಟ್ರಪತಿಗಳಿಗೆ ಕೆಲವು ಮಾಹಿತಿಯನ್ನ ರವಾನೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಅತ್ಯಂತ ಸೂಕ್ಷ್ಮ ಮಾಹಿತಿಗಳನ್ನೇ ರವಾನೆ ಮಾಡಿದ್ದಾರೆ. ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ? ಮೂಡ ಅಕ್ರಮಕ್ಕೆ ಸಂಬಂಧಿಸಿದ ಹಾಗೆ. ಮೂಡ ಅಕ್ರಮದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರಲ್ಲ, ಆ ಬೆಳವಣಿಗೆಗಳ ಬಗ್ಗೆ ಹಾಗೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಕಾಂಗ್ರೆಸ್ನ ನಾಯಕರು ಏನೆಲ್ಲ ಮಾಡಿದ್ರು, ಯಾವ ರೀತಿ ಪ್ರತಿಭಟನೆಗಳನ್ನ ಮಾಡಿದ್ರು, ಏನೆಲ್ಲ ಹೇಳಿಕೆಗಳನ್ನ ಕೊಟ್ಟರು, ರಾಜಭವನ ಚಲೋ ಮಾಡಿದ್ದು, ರಾಜ್ಯಪಾಲರನ್ನ ಟೀಕಿಸಿದ್ದು, ಅತ್ಯಂತ ಕೆಲವಂತೂ ಅವಹೇಳನಕಾರಿ ಶಬ್ದಗಳನ್ನ ಪ್ರಯೋಗ ಮಾಡಿದ್ದು, ಈ ಎಲ್ಲವನ್ನೂ ಒಗ್ಗೂಡಿಸಿ ರಾಷ್ಟ್ರಪತಿಗಳಿಗೆ ವರದಿಯನ್ನು ಕಳುಹಿಸಿದ್ದಾರೆ. ಅಂದರೆ ಎಲ್ಲ ಒಂದು ಫೌಂಡೇಶನ್ ರೆಡಿ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ ಈ ಬೆಳವಣಿಗೆ ಹುಟ್ಟು ಹಾಕಿದೆ. ಯಾಕಂದ್ರೆ ರಾಜ್ಯಪಾಲರು ಇಷ್ಟೆಲ್ಲ ಡೀಟೇಲ್ಸ್ನ ರಾಷ್ಟ್ರಪತಿಗಳಿಗೆ ರವಾನೆ ಮಾಡ್ತಾರೆ ಅಂದ್ರೆ ಸಹಜವಾಗಿ ಅವರು ರಾಷ್ಟ್ರಪತಿಗಳ ಗಮನವನ್ನ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಯಾಕೆ ಇದನ್ನ ಮಾಡ್ತಾರೆ? ಮುಂದಾಲೋಚನೆಯಿಂದ ಮಾಡ್ತಾರೆ, ದೂರಾಲೋಚನೆಯಿಂದ ಮಾಡ್ತಾರೆ. ಮುಂದೊಂದು ದಿನ ಈಗೇನ್ ನಡೀತಾ ಇದೆಯಲ್ಲ ಈ ಮೂಡ ಅಕ್ರಮ ಹಗರಣದ ಬೆಳವಣಿಗೆಗಳು, ಈಗ ಅದು ಕೋರ್ಟಲ್ಲಿದೆ. ಕೋರ್ಟಲ್ಲಿ ಏನೋ ಒಂದು ತೀರ್ಪು ಬರುತ್ತೆ ಹೈಕೋರ್ಟಲ್ಲಿ. ಆ ತೀರ್ಪು ಬಂದ ನಂತರ ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು. ಫೈನಲಿ ಒಂದು ಡಿಸಿಷನ್ ಬರುತ್ತೆ, ಒಂದು ವರ್ಡಿಕ್ಟ್ ಹೊರಗೆ ಬರುತ್ತೆ. ಅದಾದ ನಂತರ ಉಂಟಾಗುವಂಥ ತಲ್ಲಣ ಹಾಗೂ ಅದರ ಬೆನ್ನಲ್ಲೇ ಮುಖ್ಯಮಂತ್ರಿ ಬದಲಾವಣೆ, ಆ ರೀತಿಯ ಸಂದರ್ಭಗಳು ಬಂದಾಗ ಕಾಂಗ್ರೆಸ್ನ ಒಳ ರಾಜಕೀಯ ಒಳಪೆಟ್ಟು, ಅಲ್ಲಿ ತಾನ್ ಸಿಎಂ ಆಗಬೇಕು, ತಾನ್ ಸಿಎಂ ಆಗಬೇಕು ಅಲ್ಲಿ ನಾಯಕರ ನಡುವೆ ಸಂಘರ್ಷ ಶುರು ಆದ್ರೆ, ರೆಸಾರ್ಟ್ ಪಾಲಿಟಿಕ್ಸ್ ಶುರು ಆದ್ರೆ, ಆಗ ಬಹುಮತ, ಕಾಂಗ್ರೆಸ್ಗೆ ಇರುವಂತ ಬಹುಮತ ಏನಾದರೂ ಇಲ್ಲ, ಅದು ಇಕ್ಕಟ್ಟಿಗೆ ಸಿಲುಕಿದೆ ಅನ್ನುವಂಥ ಪರಿಸ್ಥಿತಿ ಬಂದ್ರೆ, ಆಗ ಒಂದು ವೇಳೆ ಬಹುಮತವನ್ನು ಸಾಬೀತು ಮಾಡುವಲ್ಲಿ ವಿಫಲರಾಗುವಂತ ಪರಿಸ್ಥಿತಿ ಬಂದ್ರೆ, ಹೇಳಲಿಕ್ಕಾಗಲ್ಲ, ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಯಾವಾಗಲೂ ಏನೆಲ್ಲ ಆಗ್ಬೋದು ಎಲ್ಲವನ್ನು ಊಹೆ ಮಾಡಿ ಬೇಕಾದಂತ ತಯಾರಿ ಮಾಡ್ಕೊಳ್ಳೋದೇ ಪಾಲಿಟಿಕ್ಸ್. ಈಗ ಅದನ್ನೇ ಮಾಡ್ತಾ ಇದ್ದಾರೆ, ಅದೇ ಆಗ್ತಾ ಇದೆ. ಮುಂದಿನ 6 ತಿಂಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಎಲ್ಲ ಸಾಧ್ಯತೆಗಳು ಕೂಡ ಓಪನ್ ಆಗಿದೆ. ಅದೇ ಹಿನ್ನೆಲೆಯಲ್ಲಿ ಈಗ ರಾಜ್ಯಪಾಲರು ಎಲ್ಲ ವಿವರಗಳನ್ನು ಕೂಡ ರಾಷ್ಟ್ರಪತಿಗಳಿಗೆ ರವಾನೆ ಮಾಡಿದ್ದಾರೆ. ಇದು ರಾಜಕೀಯ ಬೆಳವಣಿಗೆಗಳನ್ನ ಅವಲಂಬಿಸಿ ಅದರ ರಿಸಲ್ಟ್ ತೀರ್ಮಾನ ಆಗುತ್ತೆ, ಏನಾಗುತ್ತೆ ಅನ್ನೋದು. ನಮ್ಮ ಕರ್ನಾಟಕಕ್ಕೆ ರಾಷ್ಟ್ರಪತಿ ಆಳ್ವಿಕೆ ಏನು ಹೊಸ್ತಲ್ಲ. ಆದರೆ ಈಗ ಅದರಲ್ಲೂ ಕೂಡ ಕಾಂಗ್ರೆಸ್ಗೆ 136 ಶಾಸಕರ ಬಲ ಇರುವಾಗ ಆ ರೀತಿಯ ಸಾಧ್ಯತೆ ಎಷ್ಟಿದೆ? ಮೇಲ್ನೋಟಕ್ಕೆ ಕಾಣುವ ಹಾಗೆ ಆ ರೀತಿ ಕಾಣಿಸ್ತಿಲ್ಲ. ಆದರೆ ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸುವಂತ ಪ್ರಯತ್ನ ಮಾಡಿದ್ರೆ ಆಗ ಏನ್ ಬೇಕಾದ್ರೂ ಆಗ್ಬೋದು. ಆಗ ಯಾರು ಸಿಎಂ ಆಗ್ತಾರೆ ಅನ್ನುವಂಥ ವಿಚಾರ ಇದೆಯಲ್ಲ, ಅದು ಬಹಳ ದೊಡ್ಡ ಸಂಘರ್ಷಕ್ಕೆ ಕಾರಣ ಆಗುತ್ತೆ. ಸೊ ಆ ದೂರಾಲೋಚನೆಯಿಂದಲೇ ಈಗ ಈ ಎಲ್ಲ ಮಾಹಿತಿಗಳನ್ನ ಕ್ರೋಢೀಕರಿಸಿ ಒಂದು ರಿಪೋರ್ಟ್ ಅನ್ನ ರಾಷ್ಟ್ರಪತಿಗಳಿಗೆ ರವಾನೆ ಮಾಡಿದ್ದಾರೆ. ಮತ್ತು ಒಂದು ಮಾಹಿತಿ ಇದೆ, ಏನು, ಕಾಂಗ್ರೆಸ್ ಅವರೇ ರಾಷ್ಟ್ರಪತಿಗಳನ್ನ ಅಪ್ರೋಚ್ ಮಾಡ್ತಾರೆ ಈ ರೀತಿ ರಾಜ್ಯಪಾಲರ ವಿರುದ್ಧ, ರಾಜಭವನದ ವಿರುದ್ಧ ರಾಜ್ಯಪಾಲರು ರಾಜಕೀಯ ಪ್ರೇರಿತವಾಗಿ ತೀರ್ಮಾನ ಮಾಡ್ತಾ ಇದ್ದಾರೆ, ರಾಜ್ಯಪಾಲರನ್ನ ವಾಪಸ್ ಕರೆಸ್ಕೊಳ್ಳಿ ಅಂತ ಹೇಳಿ ರಾಷ್ಟ್ರಪತಿಗಳ ಬಳಿ ಹೋಗ್ತಾರೆ ಅನ್ನೋದು ಕೂಡ ಒಂದಿದೆ. ಆ ಕಾರಣಕ್ಕಾಗಿ ಇದೊಂದು ರೀತಿ ಮುಂಜಾಗ್ರತಾ ಕ್ರಮವಾಗಿಯೂ ವರದಿಯನ್ನ ಕಳಿಸಿರುವ ಸಾಧ್ಯತೆ ಇದೆ. ಅದನ್ನ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಅದನ್ನ ಅಲ್ಲಗಳ್ಲಿಕ್ಕಾಗೋದಿಲ್ಲ. ಅದರ ಜೊತೆಗೆ ರಾಜಕೀಯದಲ್ಲಿ ನಾನು ಹೇಳ್ತೀನಿಲ್ಲ, ಏನು ಬೇಕಾದ್ರೂ ಆಗ್ಬೋದು. ಅದೇ ಕಾರಣಕ್ಕಾಗಿ ಇಂತಹ ಒಂದು ಸಾಧ್ಯತೆಯೂ ಕೂಡ ಕಣ್ಣ ಮುಂದೆ ಇದೆ. ನಿಮ್ಮ ಪ್ರಕಾರ ಮುಂದೊಂದು ದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಪಟ್ಟದಿಂದ ಕೆಳಗಿಳಿಸ್ಲಿಕ್ಕೆ ಮುಂದಾದ್ರೆ, ಆಗ ಮುಖ್ಯಮಂತ್ರಿ ಪಟ್ಟದ ಸಂಘರ್ಷ ಶುರು ಆದ್ರೆ ಈ ರಾಜ್ಯ ಸರ್ಕಾರದ ಬಹುಮತ ಸಂಕಷ್ಟಕ್ಕೆ ಸಿಲುಕಬಹುದಾ? ಅಂತಹ ಸಾಧ್ಯತೆ ಕರ್ನಾಟಕದಲ್ಲಿ ಉದ್ಭವಿಸಬಹುದಾ? ಅಥವಾ ಇಲ್ಲ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಕ್ಕೆ ಸಾಧ್ಯನೇ ಇಲ್ಲ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.